ನಾವು ವಿರೋಧವನ್ನ ವ್ಯಕ್ತ ಮಾಡ್ತಾ ಇರುವಂತದ್ದು ಮತ್ತು ನಮ್ಮೊಳಗಿರುವಂತಹ ಆತಂಕ ಏನು ಅಂತ ಕೇಳಿದ್ರೆ, ಹಿಂದೂ ಉಪಜಾತಿಗಳ ಜೊತೆಯಲ್ಲಿ 47 ಉಪಜಾತಿಗಳಿಗೆ ಕ್ರಿಶ್ಚಿಯನ್ ಅಂತೇಳಿ ಹೊಸ ನಾಮಕರಣವನ್ನು ಮಾಡಿದ್ದಾರೆ. ಇದರ ಕುರಿತಂತೆ ಇವತ್ತಿನ ದುಂಡು ಮೇಜಿನ ಸಭೆ ಸ್ಪಷ್ಟತೆಯನ್ನು ತೆಗೆದುಕೊಳ್ಳಬೇಕಾಗಿದೆ. ಈ ದುಂಡು ಮೇಜಿನ ಸಭೆ ಏನಾಗುತ್ತೆ ಎನ್ನುವಂತ ನಿರೀಕ್ಷೆಯಲ್ಲಿ ಕರ್ನಾಟಕದ ಜನ ಇದ್ದಾರೆ. ನಾವೊಂದು ಸಂದೇಶವನ್ನ ಈ ಸಭೆಯ ಮುಖಾಂತರ ಇವತ್ತು ಕೊಡಬೇಕಾಗಿರುವಂತದ್ದು. ನಾನು ತುಂಬಾ ಸಮಯ ತೆಗೆದುಕೊಳ್ಳೋದಿಲ್ಲ, ತುಂಬಾ ಜನ ಮಾತಾಡೋದಿದ್ದಾರೆ ನಿಮ್ಮ ಅನುಮತಿಯ ಮೇಲೆ. ತರಾತುರಿನಲ್ಲಿ ಸರ್ಕಾರ ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ಹೊರಟಿದೆ. ಸೆಪ್ಟೆಂಬರ್ 22ನೇ ತಾರೀಕಿನಿಂದ 15 ದಿನದ ಒಳಗೆ ಕರ್ನಾಟಕದ 2 ಕೋಟಿ ಮನೆಗಳನ್ನ ಸಮೀಕ್ಷೆ ಮಾಡ್ತೀವಿ ಅಂತೇಳಿ ಸರ್ಕಾರ ಹೊರಟಿದೆ. ಈ ಹಿಂದಿನ ವರದಿಗಳು ಏನಾಗಿತ್ತು ಅನ್ನುವಂಥದ್ದು ಚರ್ಚೆಯ ವಿಷಯ ಅಲ್ಲಿದ್ರು ಕೂಡ ಯಾವ್ಯಾವ ರೀತಿ ವರದಿಗಳನ್ನ ರಾಜಕಾರಣಕ್ಕೆ ದುರುಪಯೋಗ ಪಡಿಸಿಕೊಂಡ್ರು ಅನ್ನುವಂಥದ್ದು ಕಾಂತರಾಜ ಆಯೋಗದ ವರದಿ ಮತ್ತು ಅದರ ದತ್ತಾಂಶಗಳ ಆಧಾರದಲ್ಲಿ ತೆಗೆದುಕೊಂಡಂತ ಜಯಪ್ರಕಾಶ್ ಹೆಗಡೆಯ ವರದಿಗಳ ನಾವು ನೋಡಿದ್ದೇವೆ. ಇವತ್ತು ಕರ್ನಾಟಕದಲ್ಲಿ ಚರ್ಚೆ ಮಾಡಬೇಕಾಗಿರುವಂತಹ ಸಂಗತಿ ಏನು ಅಂತ ಕೇಳಿದ್ರೆ, ಪ್ರಜಾವಾಣಿ ಮತ್ತು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಈ ಸಮೀಕ್ಷೆಯ ಕುರಿತಂತೆ ಆಯೋಗ ಒಂದು ಪ್ರಕಟಣೆಯನ್ನು ಮಾಡಿತ್ತು. ಅದರಲ್ಲಿ 1400 ಜಾತಿಗಳನ್ನ ಅವರು ಗುರುತಿಸಿ ಇದನ್ನು ಪ್ರಕಟ ಮಾಡಿ, ಇದರಲ್ಲಿ ಆಕ್ಷೇಪಣೆಗಳಿದ್ರೆ ಇದಕ್ಕೆ ಅನುವು ಕೊಡ್ತೀವಿ, ಅನುವು ಮಾಡಿಕೊಡ್ತೇವೆ ಅಂತೇಳಿ ಪ್ರಕಟಣೆಯನ್ನು ಮಾಡಿದ್ದು. ನಾವು ತಕ್ಷಣ ಆಕ್ಷೇಪಣೆಗಳನ್ನ ಕೊಟ್ಟಿದ್ದೇವೆ. ಆ 1400 ಜಾತಿಗಳ ಪೈಕಿ 47 ಹಿಂದೂ ಉಪಜಾತಿಗಳಿಗೆ ಕ್ರಿಶ್ಚಿಯನ್ ಅಂತೇಳಿ ನಾಮಕರಣ ಮಾಡಿದ್ದಾರೆ. Christian, Billava Christian, Kuruba Christian, Brahmana Christian, Lingayat Christian, Adi Dravida Christian, Madiwala Christian, ಈ ರೀತಿ ಅವರು 47 ಉಪಜಾತಿಗಳನ್ನ ನಾಮಕರಣ ಮಾಡಿದ್ದಾರೆ. ಬಹಳ ನಗು ಬರೋದು ಮತ್ತು ಆಶ್ಚರ್ಯ ಏನು ಅಂತ ಕೇಳಿದ್ರೆ, ಇಲ್ಲಿ ಕೂತಿರುವಂತ ನಮ್ಮೆಲ್ಲರಿಗೂ ಕೂಡ ಆಡು ಭಾಷೆಯಲ್ಲಿ ಗೊತ್ತಿರುವಂತದ್ದು ಕ್ರಿಶ್ಚಿಯನ್ ರಲ್ಲಿ ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ಸ್ ಇದ್ದಾರೆ ಮತ್ತು ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಇದ್ದಾರೆ ಅಂತಿದೆ. ಅದು ಎರಡು ಪಟ್ಟಿನಲ್ಲಿ ಇಲ್ಲವೇ ಇಲ್ಲ. ಅವರಿಗೆ ಕ್ರಿಶ್ಚಿಯನ್ ಅಂತೇಳಿ ಮಾತ್ರ ನಮೂದನೆ ಮಾಡಬಹುದು. ಆದ್ರೆ ಹಿಂದೂ ಉಪಜಾತಿಗಳಿಗೆ 47 ಕಡೆಗಳಲ್ಲಿ ಕ್ರಿಶ್ಚಿಯನ್ ಅಂತೇಳಿ ನಾಮಕರಣ ಮಾಡಬೇಕು ಅಂತ ಹೇಳಿದ್ದಾರೆ. ಆ 47 ಉಪಜಾತಿಗಳಿಗೆ ಒಂದು ಕೋಡ್ ನಂಬರ್ ಅನ್ನ ಕೊಟ್ಟಿದ್ದಾರೆ. ನಾವೊಂದು ನಿಯೋಗ ಅಧ್ಯಕ್ಷರನ್ನ ಭೇಟಿ ಮಾಡಿ ಹೇಳಿತ್ತು, ಯಾವುದೇ ಸರ್ಕಾರದ ಅಧಿಕೃತವಾದಂತಹ ಜಾತಿ ಪಟ್ಟಿಯಲ್ಲಿ ಈ 47 ಜಾತಿ ಪಟ್ಟಿಗಳಲ್ಲಿ ಇಲ್ಲ, ಗೆಜೆಟ್ಗಳಲ್ಲಿ ಇಲ್ಲ. ಮಾಡಿದ್ರೆ ನಂತರ ಇದರ ಮುಂದೆ ಮುಂದೆ ಬೇರೆ ಬೇರೆಯವರು ಈ ಜಾತಿಯನ್ನ ಇಟ್ಕೊಂಡು ಮೀಸಲಾತಿಗೆ ಕ್ಲೈಮ್ ಅನ್ನ ಮಾಡುವಂತ ಒಂದು ಹುನ್ನಾರ ಇದರಿಂದ ಅಡಗಿದೆ. ಇದು 25ರಲ್ಲಿ ಆಗ್ಬಿಡುತ್ತೆ, 26ರಲ್ಲಿ ಆಗುತ್ತೆ ನನಗೆ ಅನ್ಸೋದಿಲ್ಲ. ಆದ್ರೆ 2030ರೊತ್ತಿಗೋ 2035ರ ಹೊತ್ತಿಗೆ ನಮ್ದೊಂದು ಇದೊಂದು ಜಾತಿ ಇದೆ ಅನ್ನೋದನ್ನ ಇಟ್ಕೊಂಡು ಬಂದು ನಮ್ಮ OBC ಮೀಸಲಾತಿಯಲ್ಲೋ ಅಥವಾ ಇನ್ಯಾವುದೋ ನಮ್ಮ ಪ್ರವರ್ಗದಲ್ಲಿ ಇದನ್ನು ಮೀಸಲಾತಿ ಪಟ್ಟಿಯಲ್ಲಿ ಸೇರಿಸಬೇಕು ಅನ್ನುವಂತ ಹುನ್ನಾರವನ್ನ ಮುಂದಿನ 5 ವರ್ಷದಲ್ಲಿ 10 ವರ್ಷದಲ್ಲಿ ಆಗ್ಬಿಡ್ಬೋದು ಅನ್ನುವಂತ ಅಪಾಯ ಇದೆ.
ಕ್ರಿಶ್ಚಿಯನ್ ಸಬ್ಕಾಸ್ಟ್ಗಳನ್ನು ಸೇರಿಸಿದ್ದಾರೆ. ಇದ್ರ ಬಗ್ಗೆ ನಿರ್ದಿಷ್ಟವಾಗಿ ನಿಖರವಾಗಿ ಚರ್ಚೆ ಮಾಡೋ ದೃಷ್ಟಿಯಲ್ಲಿ ಈ ಸಭೆಗೆ ನಾವೆಲ್ಲರೂ ಆಗಮಿಸಿದ್ದೀವಿ.
ಪ್ರಸ್ತುತ ಕರ್ನಾಟಕದಲ್ಲಿ ಕ್ರಿಶ್ಚಿಯನ್ರಿಗೆ OBC category 3B ಅಲ್ಲಿ 5% ಒಂದು ರಿಸರ್ವೇಶನ್ ಇದೆ. ಪರಿಶಿಷ್ಟ ಜಾತಿ ಕ್ರಿಶ್ಚಿಯನ್ಗೆ ಮತಾಂತರ ಆಗಿರುವಂಥದ್ದು ಒಂದು ಪ್ರತ್ಯೇಕ ಕ್ಯಾಟಗರಿ 1 ಅಲ್ಲಿ 4% ರಿಸರ್ವೇಶನ್ ಅನ್ನು ಕೊಟ್ಟಿದ್ದಾರೆ. ಇದು ಪ್ರಸ್ತುತ ಪರಿಸ್ಥಿತಿ ಇದೆ. ಈ ಆಯೋಗದ ಒಂದು ಚೇರ್ಪರ್ಸನ್ ಮಧುಸೂದನ್ ಆರ್ ನಾಯಕ್ ಅವರು ಹೇಳಿದ್ದಾರೆ, ಇದು ಬಹಳ ಸೂಕ್ಷ್ಮ, ನಾವು ಈ ಒಂದು ಏನು ಜಾತಿ ಜೊತೆಗೆ ಧರ್ಮ ಏನು ಲಿಂಕ್ ಇದೆ, ಇದು ಬಹಳ ಸೂಕ್ಷ್ಮನೇ. ಆದ್ರೆ ಈ ಸಂದರ್ಭದಲ್ಲಿ ಇದ್ರ ಬಗ್ಗೆ ಏನು ನಾವು ಬದಲಾವಣೆ ತರೋಕ್ಕಾಗೋದಿಲ್ಲ, ಸಮೀಕ್ಷೆ ಆಗ್ಲಿ, ಆದ ನಂತರ ಹೆಚ್ಚು ಕಡಿಮೆ ಮಾಡ್ಕೊಳ್ಳುವಂಥದ್ದು ಕೆಲಸ ನಾವು ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿ ಅವರು ಸಹ ಇದ್ರ ಬಗ್ಗೆ ಕೇಳುವಾಗ ಅವ್ರು ಹೇಳಿರೋದು, ನೀವು ಕ್ರಿಶ್ಚಿಯನ್ ಅಂದ್ರೆ ಕ್ರಿಶ್ಚಿಯನ್ ಹೇಳ್ಕೊಳ್ಳಿ, ಮತಾಂತರ ಆಗಿದ್ರು ಸಹ ನೀವು ಕ್ರಿಶ್ಚಿಯನ್ ಅಂತ ಹೇಳ್ಕೊಳ್ಳಿ. ಆದ್ರೆ ಸಹಜವಾಗಿ ನಮಗೆ ಬಹಳಷ್ಟು ಪ್ರಶ್ನೆಗಳಿದಾವೆ. ಯಾಕಂದ್ರೆ ಇದು ಆರ್ಟಿಫಿಷಿಯಲ್ ಆಗಿ ಏನು ಈ ಸಬ್ಕಾಸ್ಟ್ಗಳನ್ನು ಈ ಸೃಷ್ಟಿ ಮಾಡಿ ಇದನ್ನ ಸೇರಿಸಿರ್ತಕ್ಕಂಥದ್ದು ಸಾಮಾನ್ಯವಾಗಿ ನಮ್ಗೆಲ್ಲರಿಗೂ ಗೊತ್ತಿದೆ. ಕ್ರಿಶ್ಚಿಯನ್ ಧರ್ಮದಲ್ಲಿ ಒಂದು, ಎರಡು ಅಥವಾ ಮೂರು ದೊಡ್ಡ ಗುಂಪುಗಳಿದಾವೆ. ಅದು ಬಿಟ್ರೆ ಈ ಎಲ್ಲ ಹಿಂದೂ ಒಂದು ಜಾತಿ ವ್ಯವಸ್ಥೆಯಿಂದ ಬಂದಿರುವಂಥದ್ದು ಏನು ಗುರುತಿದೆ, ಅದು ಇವತ್ತು ಅವರು ಸೇರಿಸಿರುವಂಥದ್ದು. ಅದಕ್ಕೆ ಹಿಂದೆ ಇರುವಂಥದ್ದು ಏನು, ಅದಕ್ಕೆ ಕಾರಣ ಅಥವಾ ಹಿಂದೆ ಏನು ಶಕ್ತಿ ಇದಕ್ಕೆ ಒಂದು ಪ್ರೇರಣೆ ಕೊಟ್ಟಿದೆ ಅಂತಾನು ಕೂಡ ನಾವು ಒಂದಷ್ಟು ಚರ್ಚೆ ಮಾಡಬೇಕಾಗಿದೆ. ಏನಿದರ ಉದ್ದೇಶ ಅಂತಾನು ಕೂಡ ನಾವು ಚರ್ಚೆ ಮಾಡಬೇಕಾಗಿದೆ. ಇದರ ಪರಿಣಾಮ ಏನಾಗುತ್ತೆ ಅಂತಾನು ಕೂಡ ಬಹಳ ವಿಸ್ತಾರವಾಗಿ ಚರ್ಚೆ ಆಗಬೇಕಾಗಿದೆ. ಹಿಂದೂ ಕಾಸ್ಟ್ ಪ್ಲಸ್ ಕ್ರಿಶ್ಚಿಯನ್ ಇದರದ್ದು ಸೇರಿಸಿರ್ತಕ್ಕಂಥದ್ದು ನೀವೆಲ್ಲರೂ ನೋಡಿದ್ದೀರಾ. ಒಂದು ಅಂದ್ರೆ ನಮ್ಗೆ ಈ ಕಾಸ್ಟ್ ಬೇಸ್ಡ್ ರೆಕಗ್ನಿಷನ್ ಮತಾಂತರ ಆಗಿದ್ರು ಸಹ ಇವರು ಕೊಡುವಂಥದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ.